ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಿನ್ನೆ ದಿನ ನಮ್ಮ ವಿರಕ್ತ ಮಠದ ಸ್ವಾಮೀಜಿಗಳು ನೆಲದ ಹಾಸಿನ ಮೇಲೆ ಭಕ್ತರ ಜೊತೆ ಕೂಡಿ ಪ್ರವಚನವನ್ನು ಆಲಿಸಿದಂಥ, ಕಾರ್ಯಕ್ರಮವನ್ನು ಆಲಿಸಿದಂಥ ಫೋಟೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಬಹಳಷ್ಟು ಜನರು ನಿಬ್ಬೆರಗಾಗಿದ್ದಾರೆ. ಮಠಾಧೀಶರು ಹೀಗೆ ನಮ್ಮಂತೆ ಸಾಮಾನ್ಯರಂತೆ ನೆಲದ ಮೇಲೆ ಹಾಸಿದಂಥ ಜಮಖಾನ ಮೇಲೆ ಕುಳಿತುಕೊಳ್ಳಬಹುದೇ ಅಂತಕ್ಕಂಥದ್ದು. ಶರಣ ಸಾಹಿತ್ಯವನ್ನು ಓದಿದಂಥ ಬಸವಾದಿ ಶರಣರ ವಿಚಾರಗಳನ್ನು ಅರಿತುಕೊಂಡು ಅವುಗಳನ್ನು ಅನುಷ್ಠಾನಕ್ಕೆ ತರುವಂಥ ಮಠಾಧೀಶರಿಗೆ ಇದೇನು ಹೊಸದಲ್ಲ. ಅವರು ಭಕ್ತರ ಜೊತೆ ಬೆರೆಯಬಲ್ಲರು, ಭಕ್ತರೊಂದಿಗೆ ಕುಳಿತುಕೊಳ್ಳಬಲ್ಲರು, ಭಕ್ತರು ಮಾಡಿದಂಥ ಅಡಿಗೆಯನ್ನು ಕೂಡ ಅವರು ಸೇವಿಸಬಲ್ಲರು. ಅಲ್ಲಿ ನಮ್ಮಲ್ಲಿ ಮುಡಿ, ಮಡಿ, ಮೈಲಿಗೆ ಇತ್ಯಾದಿಗಳು ಇಲ್ಲವೇ ಇಲ್ಲ. ನಮ್ಮಲ್ಲಿ ಭಕ್ತ ಬೇರೆ ಇಲ್ಲ, ಗುರು ಬೇರೆ ಇಲ್ಲ, ಏರು ಇಬ್ಬರು ಭಿನ್ನ ಭಿನ್ನ ಅಲ್ಲವೇ ಅಲ್ಲ. ಇವರು ಮಠಾಧೀಶರಾಗುವುದಕ್ಕಿಂತ ಪೂರ್ವದಲ್ಲಿ ಭಕ್ತರಾಗಿದ್ದರು ಅನ್ನುವ ಸಂಗತಿಯನ್ನು ಕೂಡ ನಾವು ಮರೆಯುವಂತಿಲ್ಲ. ಇದನ್ನೇ ಚಾಮರಸ ಕವಿ ಬಹಳ ಸುಂದರವಾಗಿ ಹೇಳ್ತಾರೆ. ಕಾಯದೊಳು ಗುರುಲಿಂಗ ಜಂಗಮ, ಕಾಯದೊಳು ಗುರುಲಿಂಗ ಜಂಗಮ ದಾಯತವ ನರಿಯಲ್ಕೆ ಸುಲಭೋಪಾಯದೆಂದೆದಿರಿಟ್ಟು ಬಾಯಸ್ಥಲಕ್ಕೆ ಗುರು ಹಾಗಿ ದಾಯದೋರಿ ಸಮಸ್ತ ಭಕ್ತ ನಿಕಾಯವ ಪಾವನವ ಮಾಡಿದ ರಾಯ ಪೂರ್ವಾಚಾರ್ಯ ಸಂಗನ ಬಸವ ಶರಣು ಶರಣಾರ್ಥಿ. ಈ ಕಾಯದಲ್ಲಿಯೇ ಗುರು ಆಗಲಿಕ್ಕೆ, ಭಕ್ತನ ಗುರು ಆಗಲಿಕ್ಕೆ, ಲಿಂಗ ಆಗಲಿಕ್ಕೆ ಬರುತ್ತದೆ. ನಾನೇ ಭಕ್ತನಾಗ್ಬೋದು, ನಾವೇ ಗುರು ಆಗ್ಬೋದು, ನಾವೇ ಜಂಗಮರು ಆಗ್ಬೋದು. ಅರಿವು ಬಂದಾಗ, ಅರಿವು ತುಂಬಿಕೊಂಡಾಗ ಅಲ್ಲಿ ಗುರು ಆಗ್ತಾನೆ. ಅರಿವು ಆಚರಣೆಗೆ ಬಂದಾಗ ಲಿಂಗ ಆಗ್ತದೆ. ಅರಿವು ಆಚಾರಗಳ ಸಮ್ಯಜ್ಞಾನವಾಗಿರ್ತಕ್ಕಂಥ ಚಿಂತನೆಗಳನ್ನು ಸಮಾಜಕ್ಕೆ ಹಬ್ಬಿಸುವಾಗ ಜಂಗಮನಾಗುತ್ತಾನೆ. ಇಲ್ಲಿ ಜಾತಿಯಿಂದ ಗುರು ಆಗೋದಾಗಲಿ, ಜಾತಿಯಿಂದ ಜಂಗಮನಾಗುವುದಾಗಲಿ, ಜಾತಿಯಿಂದ ಲಿಂಗ ಆಗುವುದಾಗಲಿ ಈ ಪದ್ಧತಿ ಲಿಂಗಾಯತ ಧರ್ಮದಲ್ಲಿ ಇಲ್ಲವೇ ಇಲ್ಲ. ಇದನ್ನು ಬಸವಣ್ಣವರು ಮೊದಲೇ ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ. ಕೆಲವರು ಕಾಯಂ ಗುರುವಾಗಿದ್ದಾರೆ ಈ ಲಿಂಗದ ಲಿಂಗಾಯತರಲ್ಲಿ. ಇದು ಕೆಲವರು ಅಪವಾದ. ಕಾಯಂ ಗುರು ಆಗಲಿಕ್ಕೆ ಬರೋದಿಲ್ಲ, ಕಾಯಂ ಶಿಷ್ಯನೂ ಇಲ್ಲಿಲ್ಲ. ಕಾಯಂ ಗುರು ಕಾಯಂ ಶಿಷ್ಯ ಪದ್ಧತಿ ನಮ್ಮಲ್ಲಿ ಇಲ್ಲವೇ ಇಲ್ಲ. ತೀರಾ ಇತ್ತೀಚೆಗೆ ಅವೆಲ್ಲ ಒಳನುಸುಳಿ ಬಿಟ್ಟಿವೆ. ಕೆಲವರು ಈಗಲೂ ಇವತ್ತಿನ ದಿನಮಾನಗಳಲ್ಲೂ ಕೂಡ ಪಲ್ಲಕ್ಕಿಯಲ್ಲಿ ಮೆರಿತೇವೆ ಅಂತ ಅನ್ನೋರಿದ್ದಾರೆ.
ಅಂಥವ್ರು ಕಂಡು ಇನ್ನೇನು ನಾವು ಪ್ರತಿಕ್ರಿಯೆ ನೀಡುವ ಅವಶ್ಯಕತೆ ಇಲ್ಲ ಅಂತ ಅನಿಸ್ತದೆ. ಅವರ ಕುರಿತು ಬಸವಣ್ಣವರ ಒಂದು ವಚನ ಹಿಡಿದ್ರೆ ಸಾಕು. ಆನೆಯ ನೇರಿಕೊಂಡು ಹೋದಿರೇ ನೀವು, ಕುದುರೆಯ ನೇರಿಕೊಂಡು ಹೋದಿರೇ ನೀವು, ಕುಂಕುಮ ಕಸ್ತೂರಿಯ ಪೂಸಿಕೊಂಡು ಹೋದಿರೇ ಅಣ್ಣ, ಸತ್ಯದ ನಿಲವ ನರಿಯದೆ ನರಕಕ್ಕೆ ಭಾಜನವಾದಿರಲ್ಲ. ಇದಿಷ್ಟು ಟಿಪ್ಪಣಿ ಅವರ ಕುರಿತು ಸಾಕು ಅಂತ ಅನಿಸ್ತದೆ. ಅವ ಆನೆಯ ಸಮೃದ್ಧಿಯ ಸಂಕೇತವಾದಂಥ ಆನೆಯನ್ನ, ಕುದುರೆಯನ್ನ, ಸಂಪತ್ತಿನ ಸಂಕೇತವಾದಂಥ ಕುದುರೆಗಳನ್ನ ಏರಿಕೊಂಡು ಹೋಗ್ಬೋದು. ಕುಂಕುಮ ಕಸ್ತೂರಿಯ ವಿಜಯದ ಸಂಕೇತ ಅವುಗಳನ್ನು ಕೂಡ ಹೊತ್ತುಕೊಂಡು ಹೋಗ್ಬೋದು. ಆದರೆ ಸತ್ಯದ ನಿಲವ ನರಿಯದೆ ನರಕಕ್ಕೆ ಭಾಜನವಾದಿರಲ್ಲ ಅನ್ನೋ ಮಾತು ತುಂಬಾ ಗಮನಾರ್ಹವಾಗಿದೆ. ಇವನ್ನ ಅವರು ಗಮನಿಸಬೇಕಾಗಿದೆ. ಭಕ್ತರಿಂದ ಧರ್ಮ ಹೊರತು ಗುರುಗಳಿಂದ ಧರ್ಮ ಇರಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಮನುಷ್ಯ ಇನ್ನೊಬ್ಬರ ಡುಬ್ಬದ ಮೇಲೆ ಕುಳಿತು ಯಾವುದೋ ಧರ್ಮಕ್ಕೆ, ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಹೇಳ್ತಾನಂದ್ರೆ ಎಲ್ಲಿ ಜಯ ಸಾಧ್ಯ? ಇದ್ರ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ಅವ್ರ ಬಗ್ಗೆ ಟೀಕೆ ಮಾಡ್ತೇನೆ ಅಂತ ಅರ್ಥ ಅಲ್ಲ, ಅವ್ರ ಬಗ್ಗೆ ತುಚ್ಛವಾಗಿ ಮಾತನಾಡ್ತೇನೆ ಅಂತ ಅರ್ಥ ಅಲ್ಲ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ಶೋಷಣೆ ಮಾಡ್ತಾ ನಿನಗೆ ಜಯವಾಗಲಿ ಅಂದ್ರೆ ಜಯ ಸಿಗೋದು ಯಾವಾಗ? ಈ ಧರ್ಮ ಬಸವ ಧರ್ಮದಲ್ಲಂತೂ ಇಲ್ಲ, ಬಸವ ಪ್ರಣೀತ ಲಿಂಗಾಯತ ಧರ್ಮದಲ್ಲಂತೂ ಇಲ್ಲ, ಇನ್ನಾವ ಧರ್ಮದಲ್ಲೂ ಇದ್ದಿರ್ಬೋದು, ಅವರ ಆಚರಣೆಗಳು ಆಗಿರ್ಬೋದು. ಆ ಬಗ್ಗೆ ಟೀಕಣಿ ಟಿಪ್ಪಣಿಯನ್ನು ನಾನು ಮಾಡಲಿಕ್ಕೆ ಬಯಸೋದಿಲ್ಲ. ಬಸವಣ್ಣನದು ತುಂಬ ವಿನೀತವಾದ ವಿನೂತನವಾದಂತಹ ಧರ್ಮ. ಈ ಧರ್ಮದಲ್ಲಿ ಬಸವಣ್ಣವ್ರು ಹೇಳ್ತಾರೆ, ಅಪ್ಪ ಬಸವಣ್ಣ, ಮೇಲಾಗಲೊಲ್ಲೆನು ಕೀಳಾಗಲಲ್ಲದೆ, ಮೇಲಾಗಲೊಲ್ಲೆನು ಕೀಳಾಗಲಲ್ಲದೆ, ಕೀಳಿಂಗಲ್ಲದೆ ಹಯನು ಕರೆಯುವುದೇ. ಆಕಳದ ಹಾಲು ಕರಿಬೇಕಾಗ್ತದೆ, ಆಕಳದ ಡುಬ್ಬದ ಮೇಲೆ ಕುಳಿತು ಯಾರು ಹಾಲು ಕರೀಲಿಕ್ಕೆ ಸಾಧ್ಯನಾ? ಮೇಲಾಗಿ ನರಕದಲ್ಲೋಲಾಡಲಾರೆನು. ಮತ್ತೊಂದು ಹೇಳ್ತಾರೆ ಅವರು, ಅಪ್ಪ ಬಸವಣ್ಣ, ಕಾಗೆ ವಿಷ್ಟವಿಸುವ ಹೊನ್ನ ಕಳಶವಾಗುವುದಕ್ಕಿಂತ, ಮೇಲೆ ಹೊನ್ನ ಕಳಶದ ಮೇಲೆ ಕಾಗೆಗಳು ಕೂತು ಏನ್ ಮಾಡ್ತಾ ಎಂಬುದು ಎಲ್ಲರಿಗೂ ಗೊತ್ತಿದೆ. ಕಾಗೆ ವಿಷ್ಟವಿಸುವ ಹೊನ್ನ ಕಳಶವಾಗುವುದಕ್ಕಿಂತ ಒಡೆಯರು ಜೋಗೈಸುವ ಚಮ್ಮವಿಗೆ ಮಾಡುವೆಯ, ಒಡೆಯರು ಜೋಗೈಸುವ ಚಮ್ಮವಿಗೆ ಮಾಡುವೆಯ. ಶರಣರು ಧರಿಸ್ತಕ್ಕಂಥ ಪಾದರಕ್ಷನಾಗಿ ನನ್ನ ಮಾಡು, ಮೇಲೆ ಕಳಸ ಮಾಡಿ ಕಾಗೆ ವಿಷ್ಟವಿಸ್ತಕ್ಕಂಥ ಹೊನ್ನ ಕಳಶ ನನಗೆ ಮಾಡುವುದು ಬೇಡ. ಇಷ್ಟು ವಿನೀತವಾದ ಭಾವ ಬಸವಣ್ಣವರು. ಇಂಥ ವಿನೀತವಾದ ಧರ್ಮ ಲಿಂಗಾಯತರದ್ದು. ಇದ್ರ ಅಲ್ಲಿ ಅರಿವು ಇಲ್ಲದಿರೋದ್ರಿಂದ ಬಹಳಷ್ಟು ಜನ ಗುರುಗಳು ಅಹಂಕಾರದಿಂದ ಮೆರಿತಾ ಇದ್ದಾರೆ. ನಿಮಗೆ ಆಶ್ಚರ್ಯ ಅಥವಾ ಆಗ್ಬೋದು, ಯಾದಗಿರಿ ಜಿಲ್ಲೆಯ ಗುರುಮಿಟಿಕಲ್ನ ಶಾಂತವೀರ ಮಹಾಸ್ವಾಮೀಜಿಗಳಂತ ಒಬ್ಬರಿದ್ದಾರೆ. ಅವರು ವಿರಕ್ತ ಪರಂಪರೆಗೆ ಸೇರಿದಂಥ ಮಠ ಅದು.
ಕಲಬುರಗಿಯವರ ಹತ್ಯೆ ಆದಾಗ, ಗೌರಿಯವರ ಹತ್ಯೆ ಆದಾಗ ಅವ್ರು ಎಲ್ಲಿ ಕುಳಿತಿದ್ರು ಗೊತ್ತಾ? ಸಾರ್ವಜನಿಕರು ಓಡಾಡುವಂಥ ರಸ್ತೆ ಇದೆಯಲ್ಲ, ಮುಖ್ಯ ರಸ್ತೆ, ರಸ್ತೆ ಮೇಲ್ಗಡೆ ಯಾವುದೇ ಹಾಸುಗಳಿಲ್ಲದೆ ಕುಳಿತಿದ್ರು. ಇದು ನಿಮಗೆ ಆಶ್ಚರ್ಯವನ್ನು ಉಂಟು ಮಾಡಬಹುದು. ತನ್ನ ಸಮಾಜದ ಒಬ್ಬ ಭಕ್ತ ಗುಂಡೇಟಿನಿಂದ ಸತ್ತಾಗ, ತನ್ನ ಸಮಾಜದ ಒಬ್ಬ ವ್ಯಕ್ತಿ, ಒಬ್ಬ ಪತ್ರಕರ್ತೆ ಬೀದಿಯಲ್ಲಿ ಹೆಣವಾಗಿ ಬಿದ್ದಾಗ ಗುರುಗಳು ಮಠದಲ್ಲಿ ಐಷಾರಾಮಿ ಬಂಗ್ಲೆಯಲ್ಲಿ ಕೊಡೋದಕ್ಕೆ ಅವರು ಗುರುಗಳಾಗಿರೋದಿಲ್ಲ. ಭಕ್ತನ ಕಷ್ಟ ಸುಖಗಳನ್ನು ಹಂಚಿಕೊಳ್ಳುವಂಥ ವ್ಯಕ್ತಿ ಮಾತ್ರ ನಿಜವಾದ ಗುರುವಾಗಬಲ್ಲ. ಅವರು ಮಾತ್ರ ಸಮಾಜವನ್ನ ಮುನ್ನಡೆಸಬಲ್ಲರು. ಇದೆಲ್ಲವನ್ನ ಮನಗಂಡ ಬಸವಣ್ಣವರು ನೋಡಿ, ಅಹಂಕಾರ ಬರ್ತದೆ ದೇಹಕ್ಕೆ. ಈ ಎಲ್ಲರೂ ಬಂದಾಗ ಅಹಂಕಾರ ಬರುತ್ತೆ, ಉಬ್ಬಿ ಉಬ್ಬಿ ನರಕದಲ್ಲಿ ಲೋಲಾಡಲಾರ ಅಂತ ಬಸವಣ್ಣವ್ರು ಹೇಳ್ತಾರೆ. ಆ ಕಾರಣಕ್ಕಾಗಿ ಅವರು ಪದೇ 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 ತಮ್ಮ ಅಂತರಂಗವನ್ನು ಪರಿಶುದ್ಧಗೊಳಿಸಿಕೊಂಡವರು ಅವರು. ಮಾವಿನ ಕಾಯಿಯೊಳಗೊಂದು ಎಕ್ಕೆ ಕಾಯಿ ನನ್ನಯ್ಯ. ನಾನು ಎಲ್ಲರೂ ಮಾವಿನಕಾಯಿಗಳದಾರ, ಆದ್ರೆ ನಾನು ಎಕ್ಕಿಕಾಯಿ, ಮಾವಿನಕಾಯಿ ಕಣ್ಣಂಗೆ ಕಾಣ್ತೀನಿ, ಬಟ್ ನಾನು ಮಾವಿನಕಾಯಿ ಅಲ್ಲ ಅಂತಕ್ಕಂಥ ವಿನೂತ ಭಾವವನ್ನ ಬಸವಣ್ಣವರು ವ್ಯಕ್ತಪಡಿಸುವ ಮೂಲಕ ಮನುಷ್ಯನೊಳಗಿರುವಂಥ, ಗುರುವಿನೊಳಗಿರುವಂಥ ಅಹಂಕಾರವನ್ನು ತೆಗಿಲಿಕ್ಕೆ ಪ್ರಯತ್ನ ಪಟ್ಟವರು. ಅರಿವೇ ಗುರುವಾದ ಮೇಲೆ ಆ ಗುರುವಿಗೆ ಅಹಂಕಾರ ಬರುವುದಿಲ್ಲ. ಯಾವುದು ಕೊಡ ತುಂಬಿಲ್ವೋ ಅದು ಮಾತ್ರ ತುಳುಕ್ತದೆ. ತುಂಬಿದ ಕೊಡ ತುಳುಕಲಿಕ್ಕೆ ಸಾಧ್ಯ ಇಲ್ಲ. ಅರ್ಧಂಬರ್ಧ ಅರ್ಧ ಕೊಡ ಅಂತ ತೊಳ ತುಳುಕ್ತದೆ, ಟಳಕ ಪುಳುಕ ಟಳಕ ಪುಳುಕ ಅಂತ. ಜ್ಞಾನವನ್ನು ತುಂಬಿದಂಥ, ಅರಿವನ್ನು ತುಂಬಿದಂಥ, ನನ್ನೊಳಗಿರೋದು ಶಿವಚೈತನ್ಯ, ನಿಮ್ಮೊಳಗಿರೋದು ಶಿವಚೈತನ್ಯ. ನೀನು ಭಕ್ತನಾಗಿರ್ಬೋದು, ನಾನು ಗುರು ಆಗಿರ್ಬೋದು. ನಮ್ಮ ಪರಂಪರೆ ಹೇಗೆಂದ್ರೆ ಗುರುಮುಟ್ಟಿ ಗುರುವಾಗುವ ಪರಂಪರೆ. ಬರೀ ಗುರು ಗುರುನೇ, ಶಿಷ್ಯ ಶಿಷ್ಯನೇ ಅಲ್ಲ. ನಾನು ಕಾಯಂ ಶಿಷ್ಯನೇ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ ಲಿಂಗಾಯತ ಧರ್ಮದಲ್ಲಿ. ನಾನು ಗುರುವಾಗ್ಬೋದು, ನಾನು ಲಿಂಗವಾಗ್ಬೋದು, ನಾನು ಜಂಗಮನಾಗಬಹುದು. ಈ ವಿನೂತನವಾದಂಥ ಈ ಪ್ರಕ್ರಿಯೆ ಅದಲ್ಲ, ಈ ಪ್ರಕ್ರಿಯೆ ಬೇರೆ ಧರ್ಮದಲ್ಲಿ ನಿಮಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಕಾರಣಗಳಿಗೆ ಇದೆ. ಬಸವಣ್ಣವ್ರು ಹೇಳಿದ್ರು, ಎನಗಿಂತ ಕೆರೆ ಇಲ್ಲ, ಶಿವಭಕ್ತರಿಗಿಂತ ಹಿರಿಯ ಇಲ್ಲ, ಎನಗಿದೆ ದಿವ್ಯ ಕೂಡಲ ಸಂಗಮ ದೇವ. ಎಂಥ ವಿನೂತವಾದ ಭಾವ. ಈ ವಿನಿ ವಿನೂತವಾದಂಥ ಭಾವ ಯಾವ ಧರ್ಮದ ಗುರುಗಳಲ್ಲಿ ಇರುತ್ತದೋ ಆ ಧರ್ಮ ನಿಜಕ್ಕೂ ಉಚ್ಚರಾಯ ಸ್ಥಿತಿಯಲ್ಲಿ ಬೆಳಲಿಕ್ಕೆ ಸಾಧ್ಯ ಇದೆ. ಆ ಧರ್ಮವನ್ನು ಭಕ್ತರು ಅಪ್ಪಿಕೊಳ್ಳುವುದಕ್ಕೆ ಸಾಧ್ಯ ಇದೆ. ಆಗ ಬಾ, ಈಗ ಬಾ, ಹೋಗಿ ಬಾ, ಆ ಅವರ ಭೇಟಿಗೆ ಒಂದು ಸಮಯ, ಆಶೀರ್ವಾದಕ್ಕೆ ಮತ್ತೊಂದು ಆಶೀರ್ವಾದ ಕೊಡ್ಲಿಕ್ಕೆ ಬರ್ತದ ಯಾರಾದರೂ? ಅರಿವನ್ನು ಕೊಡಬಹುದು. ಆಶೀರ್ವಾದದ ಮೂಲಕ ಏನಾದರೂ ಸಾಧ್ಯ ಇದೆಯಾ? ಆಶಯ ವ್ಯಕ್ತಪಡಿಸಬಹುದು.
ಯಾವ ದುಡಿಯುವ ಕೈಗಳಿವೆಲ್ಲ, ಆ ದುಡಿಯುವ ಕೈಗಳು ತುಂಬಾ ಪವಿತ್ರವಾಗಿರ್ತಕ್ಕಂಥವು. ಕಾಯಕ ಮಾಡಿದ ದೇಹ ಇದೆಯಲ್ಲ, ಅದು ತುಂಬಾ ಪವಿತ್ರವಾಗಿರ್ತದೆ. ಆ ಕಾರಣಕ್ಕಾಗಿ ಬಸವಣ್ಣವ್ರು ಹೇಳಿದ್ದು ಕಾಯವೇ ಕೈಲಾಸ. ಕೈಲಾಸ ಅಂದ್ರೆ ಬೇರೆ ಕಡೆ ಇಲ್ಲ, ಕಾಯವೇ ಕೈಲಾಸ. ಇದನ್ನೇ ನಾವು ಕೈಲಾಸವಾಗಿ ಮಾರ್ಪಡಿಸಿಕೊಳ್ಳಬಹುದು ಅಂತ. ಆ ಕಾರಣಕ್ಕಾಗಿ ಅವರು ಶರಣರು ಹೇಳಿದ್ದು, ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ ಅಂತ ಹೇಳಿದ್ರು. ಇಡೀ ದೇಹವನ್ನೇ ದೇವಾಲಯ ಮಾಡಿಕೊಂಡ್ರು. ಈ ದೇವಾಲಯದಲ್ಲಿ ಒಳಗಡೆ ದೇವರನ್ನ ಕಾಣಲಿಕ್ಕೆ ಅವರು ಬಯಸಿದರು. ದೇವಾಲಯ ಮತ್ತು ದೇವರನ್ನ ಹೊರಗಡೆ ಅವರು ಹುಡುಕಾಡ್ಲಿಲ್ಲ, ಹುಡುಕಾಡ್ಲಿಕ್ಕೆ ಜನರು ಕೂಡ ಹಚ್ಚಲಿಲ್ಲ. ಆದರೆ ಬಹಳಷ್ಟು ಜನರು ಇವತ್ತಿನ ಗುರುಗಳು, ಓ ಅವರು ವಿತ್ತಾಪಹಾರಿ ಗುರುಗಳು, ಏನು ಅಹಂಕಾರ, ಏನು ಟೇಂಕಾರ, ಏನು ಠೀವಿ ಅವರ ಮಾತಿನಲ್ಲಿ, ಧ್ವನಿಯಲ್ಲಿ. ಇಂಥದ್ದನ್ನು ಅಪ್ಪ ಬಸವಣ್ಣ ಲಿಂಗಾಯತ ಧರ್ಮದ ಗುಳಿಗೆ ಗುರುಗಳಿಗೆ ಹೇಳಿಕೊಡ್ಲಿಲ್ಲ. ಅವರು ಸತ್ಯಂತ ಅತ್ಯಂತ ಸರಳರು, ವಿನೀತರು, ಸಹಜರು. ಅವರ ನಡೆ ನುಡಿ ಪರುಷ. ಇವರಲ್ಲಿ ಕೆಲವು ದೋಷಗಳಿರ್ಬೋದು, ನಿನ್ನೆ ಜಮ್ಖಾನ್ ಮೇಲೆ ಕುಳಿತ. ಆದರೆ ಈ ನಡೆಯನ್ನು ನಾವು ಸ್ವಾಗತಿಸಲೇಬೇಕಾಗ್ತದೆ. ಇದು ಯಾವ ರೀತಿ ಅಂದ್ರೆ, ಶ್ರೀ ಗುರು ಮತ್ತು ಶಿಷ್ಯನ ಸಂಬಂಧ ಜ್ಯೋತಿ ಕರ್ಪೂರದ ಸಂಘ ಜ್ಯೋತಿಯ ಜ್ಯೋತಿಯಪ್ಪಂತೆ. ಜ್ಯೋತಿ ಕರ್ಪೂರದ ಸಂಘ ಮಾಡ್ತದೆ, ಮತ್ತೆ ಅದು ಕರ್ಪೂರ ಕೂಡ ಜ್ಯೋತಿ ಆಗ್ತದೆ, ಮತ್ತೆ ಮರಳಿ ಕರ್ಪೂರ ಆಗ್ಲಿಕ್ಕೆ ಸಾಧ್ಯನಾ? ಸಾಧ್ಯವೇ ಇಲ್ಲ. ಹಾಗೆ ಅಪ್ಪು ಅಪ್ಪುವಿನ ಸಂಘದಿಂದ ಉಪ್ಪು ಅಪ್ಪು ಅಪ್ಪು ಉಪ್ಪು ಅಪ್ಪು ಒಪ್ಪುವಂತೆ, ಅಪ್ಪು ನೀರು ಉಪ್ಪಿನ ಸಂಘ ಮಾಡ್ತದೆ, ಮತ್ತೆ ಅದು ನೀರಾಗಿ ಬಿಡುತ್ತದೆ, ಮತ್ತೆ ಉಪ್ಪಾಗಲಿಕ್ಕೆ ಸಾಧ್ಯನಾ? ಹಾಗೆಯೇ ನಮ್ಮ ಲಿಂಗಾಯತ ಧರ್ಮದಲ್ಲಿ ಯಾರಾದರೂ ಗುರು ಆಗ್ಬೋದು, ಯಾರಾದರೂ ಲಿಂಗ ಆಗ್ಬೋದು, ಇನ್ಯಾರಾದರೂ ಜಂಗಮ ಆಗ್ಬೋದು. ಇದು ವಿನೂತನವಾದಂಥ ಒಂದು ಪರಿಕಲ್ಪನೆ. ಈ ವಿನೂತನವಾದ ಪರಿಕಲ್ಪನೆಗೆ ಅಸ್ಥಿಭಾರ ಹಾಕಿದವರು ಅಪ್ಪ ಬಸವಣ್ಣವರು. ಆ ಕಾರಣಕ್ಕಾಗಿ ಅಲ್ಲಮ ಪ್ರಭುಗಳು ಇಲ್ಲಿ ಬಂದರು, ಉರಿಲಿಂಗ ಪಿದ್ದಿಯವರು ಬಂದರು, ಸೂಳೆ ಸಂಕವೇ ಬಂದಳು, ಕದಿರೆ ರೆಮ್ಮವೇ ಬಂದಳು. ಒಬ್ಬರ ಇಬ್ಬರ ಮೂವರ ನಾಲ್ಕು ಜನ, ಏಳ್ನೂರದ ಎಪ್ಪತ್ತು ಜನ ಅಮರಗಣಗಳು. ಮಡಿವಾಳ ಮಾಚಿದೇವ, ಅಂಬಿಗರ ಚೌಡಯ್ಯ, ಡೋಹಾರ ಕಕ್ಕಯ್ಯ, ಸಮಗಾರ ಹರಳಯ್ಯ, ಹೊಲಿಯರನಾಗಿದೇವ, ಮಾದಾರ ಚೆನ್ನಯ್ಯ, ಒಬ್ರು ಇಬ್ರು ಎಷ್ಟೋ ಜನ ಸಾಗರದಂತೆ ಇಲ್ಲಿ ಹರಿದು ಬಂದರು. ಜ್ಯೋತಿಯ ಸೋಂಕಿದ ಬತ್ತಿಯಲ್ಲ ಏನಾಯ್ತು, ಬಸವಣ್ಣನ ಸ್ಪರ್ಶ ಆಯ್ತು ಇವರೆಲ್ಲರಿಗೂ. ಅಲ್ಲಮ ಪ್ರಭುಗಳು ನೋಡಿ ಅಂಥರು ಮಹಾಮೇಧಾವಿ ಜ್ಞಾನಿ. ಜ್ಯೋತಿಯ ಸೋಂಕಿದ ಬತ್ತಿಗಳೆಲ್ಲ ಜ್ಯೋತಿಯಪ್ಪವಯ್ಯ.
ಜ್ಯೋತಿ ಒಂದು ಬತ್ತಿಗೆ ಸೋಂಕಿ ಬಿಡಿ, ಸೋಂಕಿಸಿ ಬಿಡಿ, ಅದು ಜ್ಯೋತಿ ಆಗಿಬಿಡುತ್ತದೆ. ಸಾಗರವ ಮುಟ್ಟಿದ ನದಿಗಳೆಲ್ಲವೂ ಸಾಗರವಪ್ಪವಯ್ಯ. ಬಸವಣ್ಣನ ಸ್ಪರ್ಶಕ್ಕೆ ಬಂದಂತಹ ಈ ನದಿಗಳೆಲ್ಲ ಮತ್ತೆ ಸಾಗರವಾಗಿಬಿಟ್ಟು, ಸಾಗರ ಬೇರೆ ನದಿ ಬೇರೆ ಅಂತ ಬೇರ್ಪಡಿಸಲಿಕ್ಕೆ ಬರೋದೇ ಇಲ್ಲ. ಪ್ರಸಾದವ ಮುಟ್ಟಿದ ಪದಾರ್ಥಗಳೆಲ್ಲ ಪ್ರಸಾದವಪ್ಪವಂತೆ. ಹಾಗೆಯೇ ನಿಮ್ಮ ಮುಟ್ಟಿ ನಿಮ್ಮಂತೆ ಅಪ್ಪರಯ್ಯ. ಬಸವಣ್ಣನ ಸ್ಪರ್ಶ ಹಾಗಾಗಿ ಹಾಗೇ ಇದೆ. ತುಂಬ ಚಮತ್ಕಾರಿಕವಾದದ್ದು, ನೈಜವಾದದ್ದು, ವಾಸ್ತವವಾದದ್ದು. ಈ ಅರಿವನ್ನು ಲಿಂಗಾಯತರೆಲ್ಲರೂ ತಂದುಕೊಳ್ಳಬೇಕಾಗಿದೆ. ಮಠಾಧೀಶರು ಇದನ್ನು ಅನುಕರಣೆ ಮಾಡಬೇಕಾಗಿದೆ. ಇವತ್ತಿನ ದಿನಮಾನಗಳಲ್ಲೂ ಕೂಡ ಬಸವ ತತ್ವ ಜೀವಂತವಾಗಿದೆ ಎನ್ನುವುದಕ್ಕೆ ನಿನ್ನೆಯ ಒಂದು ಘಟನೆ ಸಾಕ್ಷಿಯಾಗಿದೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.